Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಚ್ಚರಿಕೆ ಮಧ್ಯೆಯೇ ಯತೀಂದ್ರ ಕುರ್ಚಿ ಬಾಂಬ್. ವಿಧಾನಸಭೆಯಲ್ಲಿ ಡಿಕೆಶಿ ಕಾಲೆಳೆದ ಸುನಿಲ್ ಕುಮಾರ್, ಹೈಕಮಾಂಡ್ನತ್ತ ಬೊಟ್ಟು ಮಾಡಿದ ಕೈಪಡೆ. ವಿಧಾನಸಭೆಯಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು, ನಿಜ ಹೇಳಿದ್ರೆ ಉಚ್ಚಾಟಿಸಿದ್ರು ಎಂದ ಯತ್ನಾಳ್. ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಗಂಭೀರ ಚರ್ಚೆ. 23 ಬೇಡಿಕೆ ಈಡೇರಿಕೆಗೆ ಅನ್ನದಾತರು ಆಗ್ರಹ, ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಹೋರಾಟ. ರೈತರ ಮನವಿ ಸ್ವೀಕರಿಸಿದ ಸಚಿವ ಶಿವಾನಂದ ಪಾಟೀಲ್. ಲಡ್ಡು ಬಳಿಕ ತಿರುಪತಿ ತಿರುಮಲದಲ್ಲಿ ಮತ್ತೊಂದು ಹಗರಣ. 10 ವರ್ಷಗಳ ಕಾಲ ದುಪ್ಪಟ್ಟ ಪೂರೈಕೆ ಹೆಸರಲ್ಲಿ ಭಾರಿ ವಂಚನೆ. 350 ಬೆಲೆಯ ಶಲ್ಯ ಬರೋಬ್ಬರಿ 1389ಕ್ಕೆ ಮಾರಾಟ. ರಾಜ್ಯದಾದ್ಯಂತ ಡೇವಿಲ್ ಚಿತ್ರದ ಅಬ್ಬರ, ದಚ್ಚು ನಟನೆ, ಮಿಲನ ಪ್ರಕಾಶ್ ಸ್ಕ್ರೀನ್ ಪ್ಲೇಗೆ ಫಿದಾ. ಅಭಿಮಾನಿಗಳ ಸಂಭ್ರಮ ಕೊಂಡಾಡಿದ ವಿಜಯಲಕ್ಷ್ಮಿ.